ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ranjan Veerabhadraswamy. ನಾವಿವತ್ತು ಹೋಗ್ತಾ ಇರೋದು ಎಲ್ಲಿಗಪ್ಪ ಅಂತಂದರೆ ಮಲೆ ಮಹದೇಶ್ವರ ಬೆಟ್ಟ. ಇವತ್ತು ನಾವು ಐಕ್ ಪೂಜೆ ಮುಗಿಸ್ಕೊಂಡು ದಸರಾ ನೋ ದಸರಾಕ್ಕೆ ತೆಪ್ಪೋತ್ಸವ ನೋಡಲು ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ನಾವು ನಮ್ಮ ಸ್ನೇಹಿತರೊಂದಿಗೆ ಹೋಗುತ್ತಿದ್ದೇವೆ. ಬಟ್ ಹೋಗುವಾಗ ನಮ್ಮ ಚಾಮರಾಜನಗರದ ಪ್ರಕೃತಿ ನಿಜಕ್ಕೂ ತುಂಬ ಸುಂದರವಾಗಿದೆ, ಹೇಳುವುದಕ್ಕೂ ತುಂಬ ಅಚ್ಚರಿಯಾಗಿದೆ. ನಾವು ಮೊದಲು ಭೇಟಿಯಾಗುವ ಸ್ಥಳ ಯಾವುದೆಂದರೆ ಫಸ್ಟು ತಾಳು ಬೆಟ್ಟ. ತಾಳು ಬೆಟ್ಟದಲ್ಲಿ ನಾವು ನಿನ್ ನಿಂತು ಒಂದು ಧೂಪ ಹಾಕಿ ಹೊರಡುವಾಗ ಅದರ ಸಿಗುವ ಮಜನೇ ಬೇರೆ. ನಾವು ನಮ್ಮ ಸ್ನೇಹಿತರಾದ ಬಿಲ್ವೇಶ್ ಮತ್ತು ಜ್ಞಾನೇಂದ್ರರವರೊಡನೆ ಮೈಸೂರಿನಿಂದ ಕಾರಿನಲ್ಲಿ ಪ್ರಯಾಣ ಮಾಡಿದೆವು ಬೆಟ್ಟಕ್ಕೆ. ತಾಳು ಬೆಟ್ಟ ಬಿಟ್ಟು ನಾವು ಬೆಟ್ಟ ಹತ್ತುವಾಗ ಜ ಮಾದಪ್ಪನ ಜೈಕಾರ ಹಾಕ್ಕೊಂಡು ಹೊರಡುವಾಗ ಆ ವೇಳೆಯಲ್ಲಿ ನಮಗೆ ಸಿಗುವಂಥ ಭಕ್ತಿ, ಖುಷಿ ಮತ್ತು ಎಲ್ಲೂ ನಮಗೆ ಆ ಥರ ಎಲ್ಲೂ ಸಿಗುವುದಿಲ್ಲ. ತುಂಬ ಅದ್ಭುತವಾಗಿ ನಮ್ಮ ಕರ್ನಾಟಕದ ಸುಪ್ರಸಿದ್ಧ ಚಾಮರಾಜನಗರ ಹನೂರು ತಾಲೂಕಿನ ಮಲೆ ಮಹದೇಶ್ವರ ಕ್ಷೇತ್ರ ನಿಜಕ್ಕೂ ಒಂದು ಪುಣ್ಯಕ್ಷೇತ್ರ. ಮತ್ತು ಅಲ್ಲಿ ಬರುವ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಸೇರಿರುತ್ತಾರೆ. ಮತ್ತು ಮಲೆ ಮಹದೇಶ್ವರ ಒಬ್ಬ ಪವಾಡ ಪುರುಷ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆದರೆ ಎಪ್ಪತ್ತೇಳು ಮಲೆಯಲ್ಲಿ ನೆಲೆಸಿರುವ ನಮ್ಮ ಮುದ್ದು ಮಾದಪ್ಪಂಗೊಂದ್ಸಲ ಉಗೆ ಅಂತ ಹೇಳಿ. ಮತ್ತು ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಬೆಟ್ಟದ ಮೇಲೆ ಬಂದ್ವಿ. ಬೆಟ್ಟದ ಮೇಲೆ ಬಂದು ನಾವು ಇಳಿಬೇಕಾದ್ರೆ ಇವಾಗ ಮುಂಚೆ ನಮಗೇನೋ ಅಷ್ಟೊಂದೇನೋ ಕಾಣ್ತಿರ್ಲಿಲ್ಲ, ಪ್ರಕೃತಿ ಸವಿತಾ ಇದ್ವಿ. ಇವಾಗ ನಾವು ಬೆಟ್ಟದ ಮೇಲ್ಗಡೆಯಿಂದ ಒಂದು ವೀಕ್ಷಣೆ ಮಾಡ್ಬೋದು, ಒಂದು ಮಲೆ ಮಹದೇಶ್ವರ ಒಂದು ಪ್ರಕೃತಿ ಮತ್ತು ಮಲೆ ಮಹದೇಶ್ವರ ಒಂದು ಪ್ರತಿಮೆ ನಮಗೆ ಎದ್ದು ಕಾಣುತ್ತೆ. ಸ್ವಲ್ಪ ಇವಾಗ ಮುಂಚೆ ಸ್ವಲ್ಪ ರೋಡು ಚೆನ್ನಾಗಿರಲಿಲ್ಲ, ಇವಾಗ ತುಂಬ ಅದ್ಭುತವಾಗಿ ರೋಡು ಸಹ ಚೆನ್ನಾಗಿದೆ. ಅಪ್ ಟು ಕೊಳ್ಳೇಗಾಲದಿಂದ ನಾವು ಬೆಟ್ಟದ ತನಕನೂ ರೋಡು ಮಾತ್ರ ತುಂಬ ಚೆನ್ನಾಗಿದೆ. ಇವಾಗ ಎಲ್ಲ ತಾರ್ ರೋಡ್ ಹಾಕ್ಬಿಟ್ಟಿದ್ದಾರೆ. ಮುಂಚೆ ರೋಡೆಲ್ಲ ಚೆನ್ನಾಗಿರಲಿಲ್ಲ ಅಷ್ಟೊಂದು, ಸ್ವಲ್ಪ ಬರೋಕ್ಕೆ ಕಷ್ಟ ಆಗ್ತಿತ್ತು. ಬೆಟ್ಟದ ಮೇಲೆ ಹತ್ತಿಸ್ಬೇಕು ಅಂತನೂ ಅಕ್ಕಪಕ್ಕ ಹಳ್ಳಗಳಿರ್ತಿತ್ತು. ಇವಾಗಲಂತೂ ರೋಡ್ ಮಾತ್ರ ಅದ್ಭುತವಾಗಿದೆ. ಸ್ವಲ್ಪ ನಮ್ಮ ಗೋರ್ಮೆಂಟ್ ಬಸ್ನವರು ಸ್ವಲ್ಪ ಎಲ್ಲ ನಿಧಾನಕ್ಕೆ ಬರಬೇಕು.
ಅಂತೂ ಇಂತೂ ಬೆಟ್ಟಕ್ಕೆ ಕಾರ್ನ ಒಂದು ಕಡೆ ಪಾರ್ಕ್ ಮಾಡಿ ಬೆಟ್ಟಕ್ಕೆ ಬಂದ್ವಿ. ಒಂದು ಸಲ ದರ್ಶನ ಮಾಡ್ಕೊಂಬರೋಣ ಅಂತ ಎಲ್ಲ ಸುತ್ತಮುತ್ತ ನೋಡಿದ್ವಿ. ಸ್ವಲ್ಪ ಜನನೂ ತುಂಬ ಜನ ಸೇರಿದರು. ಆಯುಧ ಪೂಜೆ ಇರೋದ್ರಿಂದ ನಮ್ಮ ಮುಜರಾಯಿ ಇಲಾಖೆಯ ವಾಹನಗಳು ಸಹ ನಿಂತಿತ್ತು. ಅವೆಲ್ಲ ಆಯುಧ ಪೂಜೆಗೂ ಸಹ ರೆಡಿ ಆಗ್ತಾ ಇತ್ತು. ಎಲ್ಲ ನೋಡಿ ಹೆಂಗೆ ಆಯುಧ ಪೂಜೆಗೆ ರೆಡಿ ಆಗ್ತಿದೆ. ದರ್ಶನ ಮಾಡೋಣ ಅಂತ ನಿಂತ್ಕೊತಿದ್ದೀವಿ. ಜನವೋ ಜನ, ಜನ ಸಾಗರ, ತುಂಬ ಜನ ಸೇರಿದರು. ಬಟ್ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಈ ನೋಡೋಕ್ಕೆ ನಮಗೊಂಥರ ಖುಷಿ. ಇಲ್ಲಿ ನಿಂತ್ಕೊಂಡು ದರ್ಶನ ಮಾಡೋದಿರ್ಬೋದು, ಇಲ್ಲಿ ಜನಗಳು ನೋಡ್ತಾ ಇರ್ಬೋದು. ಮತ್ತು ಇವತ್ತು ತೇರಿತ್ತು, ಆ ತೇರುಗಳು ಎಳೆಯೋದು ನೋಡೋದಿರ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು. ಅಂತೂ ಇಂತೂ ಒಳಗಡೆ ಹೋದ್ವಿ, ದರ್ಶನ ಮಾಡೋಣ ಅಂದ್ಬಿಟ್ಟು ದರ್ಶನ ಮಾಡೋಕೆ ನಿಂತ್ವಿ. ಜನ ಅಂದರೆ ಹೇಳೋಕ್ಕಾಗಲ್ಲ, ಜನ ಸಾಗರ. ಅಂತೂ ಇಂತೂ ದರ್ಶನ ಮಾಡಿ ನಾವು ಬೆಳಗ್ಗೆ ಮತ್ತೆ ಬರೋಣ ಅಂದ್ಬಿಟ್ಟು ರೂಮ್ ಕಡೆ ಹೊರಡ್ತೀವಿ. ಮತ್ತು ಮಿಕ್ಕಿದ್ದನ್ನು ನೀವು ನೆಕ್ಸ್ಟ್ ಬ್ಲಾಗಲ್ಲಿ ನೋಡ್ತೀರಾ. ಸಪೋರ್ಟ್ ಮಾಡ್ತಾಯಿರಿ.